ಜೈ ಶ್ರೀರಾಮ್, ಜೈ ಭೀಮ್. ನನ್ನ ಹೆಸರು ಮಂಜುನಾಥ್ ಗೌಡ ಅಂತ. ಇದೇ ತಿಂಗಳು ಸೆಪ್ಟೆಂಬರ್ 20ನೇ ತಾರೀಕು ಕರ್ಕಿ ನಾನು BA LLB ಅಂತ ಒಂದು ಕನ್ನಡ ಚಲನಚಿತ್ರ ರಾಜ್ಯಾದ್ಯಂತ ಎಲ್ಲ ಕರ್ನಾಟಕದಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದು ಒಂದು ರಾಷ್ಟ್ರ ಪ್ರಶಸ್ತಿ ಪಡೆದಿರಂತ ಚಲನಚಿತ್ರ. ನಾನಿವತ್ತು ಮುಳಬಾಗಿಲು ಕುರುಡುಮಲೆ ಗಣೇಶನ ದೇವಸ್ಥಾನ ಹತ್ರ ನಮ್ಮ ಸ್ನೇಹಿತರು ಎಲ್ಲ, ನಮ್ಮಲ್ಲಿ ಇರೋಂಥ ಎಲ್ಲ ಹಿರಿಯ ಮುಖಂಡರು ಎಲ್ಲ ನನ್ನ ಸಹೋದರರು ಕರೆದಿದ್ರು. ಹಂಗೆ ದೇವಸ್ಥಾನ ದರ್ಶನ ಮಾಡ್ಕೊಂಡು ಹೋಗ್ಬೇಕಂತ ಬೆಳಿಗ್ಗೆ ಬರ್ಬೇಕು ಅಂತ ತಿಳ್ಕೊಂಡೆ. ನಾನು ಮನೆ ಬಿಟ್ಟಾಗಿಂದ ಎಲ್ಲಾ ಕಡೆ ನನ್ನ ಸ್ನೇಹಿತರು ಕರಿತಾನೆ ಇದ್ರು. ಅಲ್ಲಲ್ಲೇ ಹೋಗ್ಬಿಟ್ಟು ಎಲ್ಲಾರನ್ನು ಮಾತಾಡ್ಸ್ಕೊಂಡು ಎಲ್ಲರೂ ಅವ್ರಿಗೆ ಬೆಸ್ಟ್ ವಿಶಸ್ ಕೊಡ್ತಾ ಇದ್ರು. ಈಗ ನಮ್ಮ ತಂದೆ ಆಶೀರ್ವಾದ ತಗೊಂಡು ಇವಾಗ ಒಂದು ಗಿಡ ನೆಟ್ಟು ಪ್ರಕೃತಿ ಮಾತೆ ಸೇವೆ ಮಾಡೋಣ ಅಂತ ಎಲ್ಲ ನಾವು ಯಾವತ್ತೂ ಹೇಳ್ತಾ ಇದ್ವಿ. ಪ್ರಕೃತಿ ಮಾತೆ ಜೊತೆ ನಮ್ಮ ಜೀವನ. ಪ್ರಕೃತಿ ಮಾತೆ ಸೇವೆ ಮಾಡಿದ್ರೆ ಯಾವತ್ತೂ ನಮ್ಗೆ ಆ ತಾಯಿ ಕೈ ಬಿಡಲ್ಲ. ಮತ್ತೆ ಎಲ್ಲರಿಗೂ ನನ್ನ ಮುಳಬಾಗಿಲು ತಾಲೂಕಲ್ಲಿರಂತ ಎಲ್ಲ ಪ್ರತಿಯೊಂದು ನನ್ನ ಕರ್ನಾಟಕದಲ್ಲಿರಂತ ಎಲ್ಲ ನನ್ನ ಸಹೋದರರು, ನನ್ನ ಕುಟುಂಬದಸ್ಥರು, ಇದೇ ತಿಂಗಳು 20ನೇ ತಾರೀಕು ಪ್ರತಿಯೊಬ್ರು ಸಿನಿಮಾ ಥಿಯೇಟರ್ ಅಲ್ಲೇ ಬಂದು ಕನ್ನಡ ಮೂವಿಗಳನ್ನ ನೋಡ್ಬೇಕು. ಕನ್ನಡ ಕಲಾವಿದರಿಗೆ ಬೆನ್ನೆಲುಬಾಗಿ ಇರಬೇಕು. ಕನ್ನಡ ಫಿಲಂ ಇಂಡಸ್ಟ್ರಿಗೆ ಪ್ರತಿಯೊಂದು ರೀತಿಯಲ್ಲೂ ನೀವು ಬೆನ್ನೆಲುಬಾಗಿ ಇದ್ದು ನಮ್ಮನ್ನೆಲ್ಲ ಕಾಯ್ಬೇಕು. ನಾವು ಇಡೀ ದೇಶಕ್ಕೆ, ಈ ಪ್ರಪಂಚಕ್ಕೆ ನಮ್ಮ ಕನ್ನಡ ಫಿಲಂ ಇಂಡಸ್ಟ್ರಿ ಮತ್ತೆ ಈ ಕನ್ನಡದಲ್ಲಿ ಇರೋಂಥ ನಿಮ್ಮ ಕಂದ, ನಮ್ಮಲ್ಲಿರೋಂಥ ಎಲ್ಲ ಕಲೆಗಳು ಈ ಪ್ರಪಂಚಕ್ಕೆ ತೋರಿಸ್ಬೇಕು ಅನ್ನೋ ಆಸೆ ಮಾಡ್ಕೊಂಡು ಈ ಫಿಲಿಂ ಮಾಡಿದ್ದೀರಿ. ದಯವಿಟ್ಟು ಎಲ್ಲ ಜನತೆಗೂ ಕೈ ಮುಗಿದು ಕೇಳ್ಕೊಂತೀನಿ, ನಿಮ್ಮ ಆಶೀರ್ವಾದ ಈ ಮಂಜುನಾಥ್ ಗೌಡ ಕನ್ನಡದ ಕಂದ ಮೇಲೆ ಇರಲಿ. ಜೈ ಭುವನೇಶ್ವರಿ ಮಾತೆ.